ಹಲೋ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಫೈನಲನ್ನು ಗೆದ್ದಿದ್ದಾರೆ. Vijay Hazare Trophyಯ ಫೈನಲನ್ನು ಗೆಲ್ಲುವ ಮುಖಾಂತರ ಐದನೇ ಬಾರಿ Vijay Hazare Trophyಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಕರ್ನಾಟಕ ತಂಡ. ಇವತ್ತು ನಡೆದ ಫೈನಲ್ನಲ್ಲಿ ಬಿಗ್ ಪರ್ಫಾರ್ಮೆನ್ಸ್ ಬಂತು. ಸೊ ಮ್ಯಾಚಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಬ್ಯಾಟಿಂಗ್ ಮಾಡಿದ ಕರ್ನಾಟಕ ತಂಡಕ್ಕೆ ಆರಂಭಿಕ ಆಘಾತ ಇತ್ತು. ಪಡಿಕ್ಕಲ್ ಎಂಟು ರನ್ ಗಳಿಸಿ ಔಟ್ ಆಗ್ತಾರೆ. ಪಡಿಕ್ಕಲ್ ಔಟ್ ಆದ ಬಳಿಕ ಅಗರ್ವಾಲ್ ಮತ್ತು ಅನೀಶ್ ಅವರಿಂದ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ. ನಲವತ್ತೊಂದು ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಸೊ ಅದಾದ ಬಳಿಕ ಮಯಾಂಕ್ ಅಗರ್ವಾಲ್ ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಸಂಕಷ್ಟದಲ್ಲಿ ಸಿಲುಕ್ತಾರೆ ಸ್ಟಾರ್ಟಿಂಗ್ನಲ್ಲೇ ಕರ್ನಾಟಕ ತಂಡ. ಅರವತ್ತೇಳಕ್ಕೆ ಮೂರು ವಿಕೆಟನ್ನು ಕಳೆದುಕೊಳ್ತಾರೆ. ಇದಾದ ಬಳಿಕನೇ ಬರುತ್ತೆ ಒಂದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸ್ಮರಣ್ ರವಿಚಂದ್ರನ್ ಮತ್ತು ಕೃಷ್ಣನ್ ಶ್ರೀಜಿತ್ ಅವರಿಂದ ಒಂದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ. ಬರೋಬ್ಬರಿ ನೂರ ಅರವತ್ತು ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಈ ಜೋಡಿ ಕಲೆ ಹಾಕ್ತಾರೆ. ನೂರ ಮೂವತ್ತೇಳು ಬಾಲ್ನಲ್ಲಿ ನೂರ ಅರವತ್ತು ರನ್ಗಳ ಪಾರ್ಟ್ನರ್ಶಿಪ್ ಕಲೆ ಹಾಕ್ತಾರೆ ಅವರು. ಚೆನ್ನಾಗಿ ಆಡ್ತಿದ್ದ ಕೃಷ್ಣನ್ ಶ್ರೀಜಿತ್ ಎಪ್ಪತ್ತೆಂಟು ರನ್ ಗಳಿಸಿ ಔಟ್ ಆಗ್ತಾರೆ. ಒಂದು ಸಖತ್ತಾಗಿರೋ ಇನ್ನಿಂಗ್ಸು, ಎಪ್ಪತ್ನಾಲ್ಕು ಬಾಲ್ನಲ್ಲಿ ಎಪ್ಪತ್ತೆಂಟು ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಮತ್ತೊಂದು ಚಿಂದಿ ಪಾರ್ಟ್ನರ್ಶಿಪ್ ಬರುತ್ತೆ ಅಭಿನವ್ ಮನೋಹರ್ ಮತ್ತು ಸ್ಮರಣ್ ರವಿಚಂದ್ರನ್ ಅವರಿಂದ. ಅಭಿನವ್ ಮನೋಹರ್ ಬೆಂಕಿ ಬಿರುಗಾಳಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಸೊ ಒಂದು ಕಡೆ ಸ್ಮರಣ್ ರವಿಚಂದ್ರನ್ ತಮ್ಮ ಹಂಡ್ರೆಡನ್ನು ಗಳಿಸಿದ್ರೆ ಅಭಿನವ್ ಮನೋಹರ್ ಅರ್ಧ ಶತಕ ದಾಟ್ತಾರೆ. ನಲವತ್ತೆರಡು ಬಾಲ್ನಲ್ಲಿ ಎಪ್ಪತ್ತೊಂಬತ್ತು ರನ್ ಗಳಿಸ್ತಾರೆ ಅಭಿನವ್ ಮನೋಹರ್. ಒಂದು ಗ್ರೇಟ್ ಇನ್ನಿಂಗ್ಸ್ ಆಡಿ ಔಟ್ ಆಗ್ತಾರೆ. ಹಾಗೆಯೇ ಸ್ಮರಣ್ ರವಿಚಂದ್ರನ್ ಹಂಡ್ರೆಡನ್ನು ಹೊಡಿತಾರೆ, ನೂರ ಒಂದು ರನ್ನನ್ನು ಗಳಿಸ್ತಾರೆ ತೊಂಬತ್ತೆರಡು ಬಾಲ್ನಲ್ಲಿ. ಸೊ ಕೊನೆಯಲ್ಲಿ ಹಾರ್ದಿಕ್ ರಾಜ್ ಹನ್ನೆರಡು ರನ್ನನ್ನು ಗಳಿಸ್ತಾರೆ ಫಿನಿಶ್ ಮಾಡೋದಕ್ಕೆ. ಸೊ ಇದರೊಂದಿಗೆ ಮುನ್ನೂರ ನಲವತ್ತೆಂಟು ರನ್ಗಳ ಭರ್ಜರಿ ಮೊತ್ತವನ್ನು ಕಲೆ ಹಾಕ್ತಾರೆ ಫೈನಲ್ನಲ್ಲಿ ಕರ್ನಾಟಕ ತಂಡ. ಸೊ ವಿದರ್ಭ ಕೂಡ ಒಂದೊಳ್ಳೆ ಫೈಟ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಆರಂಭಿಕರಾಗಿ ಬಂದ ಧ್ರುವ್ ಶೋರೆ ಮತ್ತು ಯಶ್ ರಾಥೋಡ್ ಕೊಂಚ ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇತ್ತು. ಅದು ಯಶ್ ರಾಥೋಡ್ ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಕರುಣ್ ನಾಯರ್ ಮತ್ತು ಧ್ರುವ್ ಶೋರೆ ಅವರಿಂದ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ, ಐವತ್ತಾರು ರನ್ಗಳ ಪಾರ್ಟ್ನರ್ಶಿಪ್ಪನ್ನು. ಪ್ರಸಿದ್ಧ ಕೃಷ್ಣ ಅವರು ಮೇನ್ ಮ್ಯಾನ್ ಕರುಣ್ ನಾಯರ್ ಅವರನ್ನ ಔಟ್ ಮಾಡೋ ಮುಖಾಂತರ ಕರ್ನಾಟಕನ ಮತ್ತೊಮ್ಮೆ ಗೇಮ್ಗೆ ಕರ್ಕೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕರುಣ್ ನಾಯರ್ ಅವರು ಇರೋ ಫಾರ್ಮ್ನಲ್ಲಿ ಸಖತ್ತಾಗಿ ಆಡ್ತಾಯಿದ್ರು. ಸೊ ಈ ಮ್ಯಾಚ್ ಕೂಡ ನಮ್ಮ ಕೈಯಿಂದ ತಗೊಂಡು ಹೋಗ್ತಿದ್ರು ಖಂಡಿತವಾಗ್ಲೂ. ಸೊ ಒಂದು ಬ್ರೇಕ್ ಥ್ರೂ ಕೊಟ್ಟರು. ಯಶ್ ಕದಮ್ ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಆಗೋದಿಲ್ಲ, ಹದಿನೈದು ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನೊಂದು ಕಡೆ ಧ್ರುವ್ ಶೋರೆ ವಿಕೆಟ್ಗಳು ಬೀಳ್ತಾ ಇದ್ರು ಕೂಡ ಸಖತ್ತಾಗಿ ಆಡ್ತಾ ಇದ್ರು ಒಂದು ಕಡೆ ನಿಂತು. ಅವರಿಗೆ ಜಿತೇಶ್ ಶರ್ಮಾ ಒಂದೊಳ್ಳೆ ಪಾರ್ಟ್ನರ್ಶಿಪ್ನಲ್ಲಿ ನೆರವಾಗ್ತಾರೆ ಅಂತಲೇ ಹೇಳ್ಬೋದು. ಸೊ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ, ಅರವತ್ತೆರಡು ರನ್ಗಳ ಪಾರ್ಟ್ನರ್ಶಿಪ್ ಅವರು. ಅದಾದ ಬಳಿಕ ಜಿತೇಶ್ ಶರ್ಮಾ ಅವರು ಕೌಶಿಕ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಶುಭಮ್ ಡೂಬೆ ಹಾಗೆಯೇ ಒಂದು ಕಡೆ ಇಬ್ಬರು ಕೂಡ ಬೇಗ ಔಟ್ ಆಗ್ತಾರೆ. ಆದರೆ ಒಂದು ಕಡೆ ಧ್ರುವ್ ಶೋರೆ ಮಾತ್ರ ಸಖತ್ತಾಗಿ ಆಡಿ ತಮ್ಮ ಹಂಡ್ರೆಡನ್ನು ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಕೊನೆಯಲ್ಲಿ ಹರ್ಷ್ ದುಬೆ ಅವರು ಒಂದೊಳ್ಳೆ ಹೋರಾಟ ಕೊಡ್ತಾರೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದು ಆಲ್ಮೋಸ್ಟ್ ವಿದರ್ಭಗೆ ವಿದರ್ಭ ಕಡೆಗೆ ಮ್ಯಾಚನ್ನು ತಗೊಂಡು ಹೋಗ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಅನ್ಫಾರ್ಚುನೇಟ್ಲಿ ಫಿನಿಶ್ ಮಾಡೋದಕ್ಕೆ ಆಗಲಿಲ್ಲ, ನಮ್ಮ ಕಡೆನೇ ಮ್ಯಾಚ್ ಬಂತು. ಮೂವತ್ತು ಬಾಲ್ನಲ್ಲಿ ಅರವತ್ತ್ಮೂರು ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ಒಂದು ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಅಂತಲೇ ಹೇಳ್ಬೋದು ಹರ್ಷ್ ದುಬೆ ಅವರಿಂದ. ಆದರೂ ಕೂಡ ಅವ್ರಿಗೆ ವಿನ್ ಮಾಡಿಸೋದಕ್ಕೆ ಆಗೋದಿಲ್ಲ. ಕರ್ನಾಟಕ ವಿನ್ ಆಗ್ತಾರೆ ಮೂವತ್ತಾರು ರನ್ಸ್ನಿಂದ. ಹಾಗೆಯೇ ಐದನೇ ಬಾರಿ Vijay Hazare Trophyಯನ್ನು ತಮ್ಮದಾಗಿಸಿಕೊಳ್ತಾರೆ. ಜಾಯಿಂಟ್ ಮೋಸ್ಟ್ ವಿನ್ನರ್ಸ್ ಆಗ್ತಾರೆ Vijay Hazare Trophyಯನ್ನು ಕರ್ನಾಟಕ ತಂಡ ಇದರೊಂದಿಗೆ. ಸೊ ಒಂದೊಳ್ಳೆ ಮ್ಯಾಚ್ ಆಗಿತ್ತು ಇದು. ಸೊ ಇದಾಗಿತ್ತು ಈ ವಿಡಿಯೋ, ಈ ಮ್ಯಾಚ್ನ ಹೈಲೈಟ್ಸ್. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್.